ಏಳು ರೂಪಾಯಿ ಅದೇನು ಭಾಳ ಅಲ್ಲ ಸರ್ ನಮಗೆ.
ಹ್ಞೂ
ಈಗ ಹದಿನೈದು ಹದಿನಾರು ರೂಪಾಯಿ ಇದೆ ಸರ್ ಗೌರ್ಮೆಂಟ್ ಗೊಬ್ಬರ ಒಂದು ಚೀಲಕ್ಕೆ, ಅದಕ್ಕಿಂತ ಏನು ಕಡಿಯಲ್ಲ ಸರ್.
ಹ್ಞೂ ಹ್ಞೂ
ಗಿಡ ಗ್ರೀನಿಶ್ ಆಗೈತೆ, ಗಿಡ ಭಾರಿ ಹೆಲ್ದಿಯಾಗಿ ಕಾಣ್ತದೆ ಸರ್.
ಹ್ಞೂ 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 ಅಂದರೆ ನಾಡಿನ ಸಮಸ್ತ ರೈತ ಬಂದವರಿಗೆ ನಿಮ್ಮ ಅರುಣ್ ಕುಮಾರ್ ಮಾಡುವ ನಮಸ್ಕಾರಗಳು.
ಗರಿ ಹಿಂಗೆ ಹೊರಗೆ ಚಾಚ್ಕೊಂಡ್ ಬಿದ್ದಾವೆ ಸರ್.
ನಾವಿವತ್ತು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಕರ್ನೆಲ್ಲಿ ಅನ್ನೋ ಗ್ರಾಮದಲ್ಲಿದ್ದೀವಿ. ಇಲ್ಲೊಬ್ಬ ಯುವ ರೈತರು. ಸೊ ಅವ್ರದ್ದಿಲ್ಲಿ ಸ್ವಲ್ಪ ಒಂದು ತೋಟ ಇದೆ, ಒಂದು ಆರುನೂರು ಗಿಡ ಇದ್ದಾವೆ. ಸೊ ಈ ಆರುನೂರು ಗಿಡಕ್ಕೆ ಇವರು ಏನು ಮಾಡ್ತಿದ್ದಾರೆ, ಜೊತೆಗೆ ಇಲ್ಲಿ ಏನೇನು ಬದಲಾವಣೆ ಮತ್ತು ಇಲ್ಲಿ ಏನು ಅವ್ರಿಗೆ ಸಮಸ್ಯೆಗಳಿದ್ವು, ಈಗ ಏನೇನು ಆಗಿದೆ ಅನ್ನೋದ್ರ ಬಗ್ಗೆ ಅವರಿಂದ ಮಾಹಿತಿ ತಗೋಣ. ಮೊದಲಿಗೆ ಅವ್ರ ಪರಿಚಯ ಮಾಡ್ಕೊಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್,
ಸರ್ ತಮ್ಮ ಹೆಸರು ಪರಿಚಯ?
ವಿಜಯಕುಮಾರ್ ಅಂತ, ಶಿಕಾರ್ಪುರ ತಾಲೂಕು ತಾಲೂಕು ಶಿವಮೊಗ್ಗ ಡಿಸ್ಟಿಕ್.
Shivamogga district.
ಹಾಂ
ಸರ್ ನೀವು ಮೂಲ ಕೃಷಿಕರ?
ಹ್ಞೂ ಸರ್, ಕೃಷಿನ ಮಾಡ್ತಾರೆ.
ಮೂಲ ಕೃಷಿಕರೇ ಮೂಲ ಕೃಷಿಕರು. ಸರ್ ಈಗ ಇದು ನಿಮ್ದು ಎಷ್ಟು ಗಿಡ ಇದಾವೆ ಹೇಳ್ರಿ?
ಒಂದು ಆರುನೂರ ಇಪ್ಪತ್ತು ಗಿಡ ಇದೆ ಸರ್ ಅಷ್ಟೇ.
ಆರುನೂರ ಇಪ್ಪತ್ತು ಗಿಡ.
ಹಾಂ
ಆರ್ನೂರು ಅಂದರೆ ಇಳುವರಿ ಬಂದಿರೋದು ಆರುನೂರ ಇಪ್ಪತ್ತು ಗಿಡ ಇದಾವೆ.
ಹಾಂ ಅಷ್ಟೇ ಸರ್.
ಓಕೆ ಸರ್, ಇದಕ್ಕೆ ನೀವು ಆರುನೂರ ಇಪ್ಪತ್ತು ಗಿಡಕ್ಕೆ ಹೋದ ವರ್ಷ ಏನು ಮಾಡಿದ್ರಿ? ಅದು
ಹೋದ ವರ್ಷ ಏನು ಹಾಕಿಲ್ಲ ಸರ್, ಅದಕ್ಕಿಂತ ಮುಂಚೆ ಇಲ್ಲ ಸರ್, ಹಾಕಿಲ್ಲ.
ಏನು ಹಾಕಿರಲಿಲ್ಲ ಹಾಕಿರಲಿಲ್ಲ. ಈ ವರ್ಷ ಏನು ಕೊಟ್ರ?
ಅರೇಕ ಅಡ್ವಾನ್ಸ್ ಹಾಕಿದ್ವಿ ಸರ್.
ಗ್ರೋವೆಲ್ಲಿಂದ ಅರೆಕಾ ಅಡ್ವಾನ್ಸು, ಮೈಕ್ರೋ ರಿಚ್ ಎರಡು ಮಿಕ್ಸಲ್ಲಿ ಕೊಟ್ಟರೆ.
ಹ್ಞೂ ಸರ್, ಎರಡು ಹಾಕಿದ್ವಿ ಸರ್. ಹಾಂ,
ಸೊ ಕೊಟ್ಟ ಮೇಲೆ ಸರ್ ಈಗ ನೀವು ಈಗ ಎಷ್ಟು ತಿಂಗಳಾಯ್ತು ಕೊಟ್ಟಿದ್ದನ್ನು?
ಮೂರು ಮೂರು ತಿಂಗಳ ಸರ್, ಮೂರು ನಾಲ್ಕು ತಿಂಗಳ ಮೇಲೆ ಸರ್.
ಮೂರುವರೆ ನಾಲ್ಕು ತಿಂಗಳು.
ಹ್ಞೂ ಸರ್.
ಸರ್ ಕೊಟ್ಟ ಮೇಲೆ ನಿಮ್ಗೆ ಏನು ಬದಲಾವಣೆ ಬಂದಿದೆ?
ಗಿಡ ಸ್ವಲ್ಪ ಹಳದಿ ಐತೆ ಸರ್ ಪೂರ್ತಿ, ಗರಿ ಹಿಂಗೆಲ್ಲ ಜೋತ್ ಬಿದ್ದವು ಸರ್.
ಹ್ಞೂ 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 ಅಂದರೆ ಕೆಳಗೆ ಹಿಂಗೆ ಎಳೆ ಬೀಳ್ತಿದ್ದು ನಮ್ಗೆ.
ಗಿಡ ಗ್ರೀನಿಶ್ ಆಗೈತೆ, ಗಿಡ ಭಾರಿ ಹೆಲ್ದಿಯಾಗಿ ಕಾಣ್ತದೆ ಸರ್. ಗರಿ ಹಿಂಗೆ ಹೊರಗೆ ಚಾಚ್ಕೊಂಡ್ ಬಿದ್ದಾವೆ ಸರ್, ಎಳೆ ಬೀಳ್ತದೆ ಸರ್. ಭಾರಿ ಹೆಲ್ದಿ ಗಿಡ ಮಾತ್ರ, ಭಾರಿ ಗ್ರೀನಿಶ್ ಬಂದತ್ತೆ ಸರ್.
ಹ್ಞೂ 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 ಗ್ರೀನಿಶ್ ಬಂದೈತೆ.
ಆ ತೆಗ್ಗೆಲ್ಲ ಇದು ಬಂದ್ಬಿಡುತ್ತೆ ಸರ್, ಅದು ನೀರ್ದು ಆಗಿ ಇದು ಆಗತ್ತೆ ಸರ್.
ಹ್ಞೂ
ಯಾವಾಗಲೂ ಹಳದಿ ಆಗ್ತಾ ಇರ್ತದೆ. ಈ ವರ್ಷ ಮಾತ್ರ ಭಾರಿ ಗ್ರೀನಿಶ್ ಐತೆ ಸರ್ ಅದು.
ಹ್ಞೂ ಹ್ಞೂ ಗ್ರೀನಿಶ್ ಐತೆ.
ಹಾಂ ಸರ್,
ಸೊ ನೀವು ಹಾಕಿದ್ರಿಂದ ನಿಮ್ಗೆ ಅದು ಗ್ರೀನಿಶ್ ಬರ್ತೈತೆ ಅಂತ ನೀವು ಹೇಳ್ತಿದ್ದೀರಿ ಸರ್.
ಹ್ಞೂ ಹ್ಞೂ ಸರ್.
ಜೊತೆಗೆ ನಿಮಗೆ ಇಳುವರಿಗೆ ಬಂದ್ಮೇಲೆ ಗೊತ್ತಾಗುತ್ತೆ ಗೊತ್ತಾಗುತ್ತೆ ಹೋದ ವರ್ಷ ಕಾ ಗರ್ಭದಕ್ಕೂ ಈ ವರ್ಷ ಗರ್ಭಕ್ಕೂ ಏನು ಚೇಂಜಸ್ ಇದೆ?
ಈ ವರ್ಷ ಗೊತ್ತಾಗ್ಬೇಕು ಸರ್, ಸ್ವಲ್ಪ ಲೆಂತ್ ಜಾಸ್ತಿ ಬಂದತ್ತೆ ಸರ್ ಗರ್ಭ.
ಗರ್ಭ ಲೆಂತ್ ಹೆಚ್ಚಿಗೆ ಬರ್ತದೆ.
ಹಾಂ, ಜಾಸ್ತಿ ಬಂದ ಸರ್.
ಹಾಂ ಓಕೆ. ಸೊ ಆಮೇಲೆ ಜೊತೆಗೆ ಸರ್ ಈಗ ಈಗ ಇದನ್ನ ಮಾಡಿದ್ರ ನೀವು, ಈ ಮಾಡಿರೋದಕ್ಕೆ ನಿಮಗೆ ಒಂದು ಖರ್ಚು ಅಂತ ಇರುತ್ತಲ್ಲ, ಎಷ್ಟು ಬಂದಿದೆ ಖರ್ಚು?
ಹ್ಞೂ ಸರ್. ಖರ್ಚು ಅಂದ್ರೆ ಸರ ಈಗ ಒಂದು ಗಿಡಕ್ಕೆ ಒಂದು ಎಂಟರಿಂದ ಏಳು ರೂಪಾಯಿ ಅಷ್ಟೇ ಸರ್. ಏಳರಿಂದ ಎಂಟು ರೂಪಾಯಿ ಲಾಸ್ಟ್ ಅಷ್ಟೇ ಒಂದು ಗಿಡಕ್ಕೆ.
ಅಷ್ಟೇ ಒಂದು ಗಿಡಕ್ಕೆ.
ಹಾಂ
ಸೊ ಅದು ಒಂದು ವರ್ಷಕ್ಕೆ ಅಂದರೆ ಒಂದು ಹದಿನಾರು ಹದಿನೇಳು ರೂಪಾಯಿ ಲೆಕ್ಕ ಎರಡು ಟೈಮ್ ಹಾಕಿದ್ರೆ.
ಅಷ್ಟೇ ಸರ್, ಎರಡು ಟೈಮ್ ಹಾಕಿದರೆ.
ಹ್ಞೂ
ಹಾಂ, ನಾವು ಒಂದೇ ಟೈಮ್ ಹಾಕಿದ್ರೆ ಒಂದು ಎಂಟು ರೂಪಾಯಿ ಅಷ್ಟೇ ಸರ್.
ಎಂಟು ರೂಪಾಯಿ ಖರ್ಚು ಬರ್ತದೆ.
ಹಾಂ
ಸೊ ನೀವು ಈ ಎಂಟು ರೂಪಾಯಿ ಖರ್ಚು ಮಾಡೋದ್ರಿಂದ ನಿಮ್ಗೆ ಈ ತೋಟದಲ್ಲಿ ಬದಲಾವಣೆ ಆಗೈತಲ್ಲ, ಸೊ ಇದಕ್ಕೆ ನೀವು ತೃಪ್ತಿ ಇದ್ದೀರಾ?
ಹಾಗೆ ಸರ್. ಹ್ಞೂ ಸರ್, ಎಂಟು ರೂಪಾಯಿ ಏನು ಭಾಳ ಅಲ್ಲ ಬಿಡಿ ಸರ್. ಒಂದು ಕ್ವಿಂಟಲ್ ರೊಕ್ಕದಾಗ ಎಲ್ಲ ಬಂದು ಹೋಗ್ಬಿಟ್ಟು ಸರ್ ನಮಗೆ.
ಹಾಂ, ಒಂದು ಕ್ವಿಂಟಲ್ ದುಡ್ಡೆಲ್ಲ ಬಂದೋಯ್ತು.
ಒಂದು ಕ್ವಿಂಟಲ್ ಹೆಚ್ಚಿಗೆ ಬಂದ್ರೆ ಅಲ್ಲಿ ಬಂದು ಹೋಗಿ ಸರ್. ಅದು ಗಿಡ ಹೆಲ್ದಿ ಐತೆ ಸರ್, ಈಗ ಅಷ್ಟು ಸಾಕು ನಮಗೆ.
ಹ್ಞೂ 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 ಕಾಯಿ ಹಾಂ ಹ್ಞೂ ಹ್ಞೂ
ಮತ್ತೊಂದ್ರೆ ಕಾಯಿ ಬಿಡಲಿ, ಅದು ಗಿಡ ಒಳ್ಳೆ ಹೆಲ್ದಿ ಐತೆ ಸರ್, ಅಷ್ಟು ಸಾಕು ನಮಗೆ. ಈಗ ಹಳದಿ ನೋಡೋದಕ್ಕಿಂತ ಏನು ಕಡಿಯಲ್ಲ ಸರ್.
ಹಾಂ ಎಲೆಗಳಲ್ಲಿ ಹಳದಿ ಅಂಶ ಭಾಳ ಇತ್ತು.
ಹಾಂ, ಅದಿದ್ದ ಗಿಡ ಅಂದ್ರೆ ಹೆಲ್ದಿ ಬರ್ತಾ ಇಲ್ಲ ಸರ್. ಈಗ ಒಳ್ಳೆ ರಿಚಾಗಿ ಕಾಣ್ತಾ ಐತೆ ಗಿಡ.
ಹ್ಞೂ ಹಾಂ ಓಕೆ.
ಜೊತೆಗೆ ಸರ್, ನಿಮಗೆ ಪ್ರಾಬ್ಲಮ್ ಇಡುಮುಂಡಿಗೆ ರೋಗ ಅಥವಾ ಇದು ರೋಗ ಇದ್ದದ್ದು ಏನಾಗಿದಾವ?
ಇಡುಮುಂಡಿ ರೋಗ ಒಂದು ಎಪ್ಪತ್ತು ಪರ್ಸೆಂಟ್ ಕಮ್ಮಿ ಆಗಿದೆ ಸರ್.
ಹ್ಞೂ
ಇನ್ನು ಎಲ್ಲ ಇದ್ದು ನೋಡ್ಬೇಕು ಸರ್, ಇನ್ನೊಂದು ಟೈಮ್ ಹಾಕಿದಾಗ ಎಪ್ಪತ್ತು ಪರ್ಸೆಂಟ್ ಕಮ್ಮಿ ಆಗಿದೆ ಸರ್.
ಹ್ಞೂ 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 ಎಪ್ಪತ್ತು ಪರ್ಸೆಂಟ್ ಕಡಿಮೆ ಆಗೈತೆ.
ಇಲ್ಲ ನಿಂತ ಸರ್ ಅದು.
ಹಾಂ ಹಾಂ ಸರ್ ಜೊತೆ
ಈ ವರ್ಷ ಎಲ್ಲಿ ಕಟ ಅದು ಯಾವ್ದು ರೋಗನ ಕಂಡು ಬಂದಿಲ್ಲ ಸರ್ ಗಿಡದಲ್ಲಿ ಮಾತ್ರ.
ಓಕೆ ಸರ್, ಈಗ ನಮ್ಮದು ಗ್ರೋವೆಲ್ ಕಂಪ್ನಿ ಪ್ರಾಡಕ್ಟ್ಗಳು ನಿಮಗೆ ಚೆನ್ನಾಗಿ ರಿಸಲ್ಟ್ ಬಂದಿದ್ದಾವೆ.
ಹಾಂ ಬಂದೆ ಸರ್.
ಸೊ ಇದನ್ನು ಹೊಸ ರೈತರಿಗೆ ಯೂಸ್ ಮಾಡೋರಿಗೆ ಹೊಸ ಕಂಪ್ನಿ ಇದು ಅಂತ ಕೆಲವೊಬ್ರು ಇದು ಮಾಡ್ತಾರೆ. ಸೊ ಹೊಸ ಕಂಪ್ನಿ ಪ್ರಾಡಕ್ಟ್ ಹಾಕಿದ್ರು ನಿಮ್ಗೆ ರಿಸಲ್ಟ್ ಇದೆ ಅಂತ ನೀವು ಹೇಳ್ತಿದ್ದೀರಾ.
ಹಾಂ
ಸೊ ನೀವು ಸಜೆಷನ್ ಮಾಡ್ತೀರಾ ಬೇರೆ ರೈತರಿಗೆ?
ಮಾಡ್ಬೇಕು ಸರ್, ಒಂದು ಪಟ್ಟು ಮಾಡಿ ನೋಡ್ಬೇಕು. ಯಾಕಂದ್ರೆ ಯಾವುದು ಹೇಳಿದ ಮಟ್ಟ ಗೊತ್ತಾಗಲ್ಲ, ಅವ್ರು ಹೇಳಿದ್ರೆ ಗೊತ್ತಾಗಲ್ಲ.
ಹ್ಞೂ
ಈಗ ಆರ್ಗ್ಯಾನಿಕ್ ಅಂದಾಗ ಯಾವುದು ಒಂದು ದಿವ್ಸದಲ್ಲಿ ಆಗಲ್ಲ, ಒಂದು ದಿವ್ಸದಾಗ ಆಗಲ್ಲ, ಎರಡು ದಿವ್ಸದಲ್ಲಿ ಆಗಲ್ಲ, ಆರು ತಿಂಗಳು ಕಾಯಲೇಬೇಕು.
ಹ್ಞೂ ಹ್ಞೂ ಮಾಡಿ ನೋಡ್ಬೇಕು.
ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಸರ್. ಯಾರಾದರೂ ಖರ್ಚು ಕಮ್ಮಿ ಮಾಡಿ ನೋಡ್ರಿ ಏನು ತಪ್ಪಿಲ್ಲ.
ಹೌದ್ರಾ?
ಈ ಗೌರ್ಮೆಂಟ್ ಗೊಬ್ಬರ ಹಾಕೋದಕ್ಕಿಂತ ಕಡಿಯಲ್ಲ ಸರ್.
ಕಡೆ ಅಲ್ಲ.
ಹಾಂ
ಸೊ ಗೌರ್ಮೆಂಟ್ ಗೊಬ್ಬರಕ್ಕೂ ಇದಕ್ಕೂ ನಿಮಗೆ ರೇಟಲ್ಲೂ ಕಡಿಮೆ ಅನಿಸುತ್ತೆ.
ರೇಟ್ ಕಮ್ಮಿ, ಏಳು ರೂಪಾಯಿ ಅದೇನು ಭಾಳ ಅಲ್ಲ ಸರ್ ನಮಗೆ.
ಹ್ಞೂ
ಈಗ ಹದಿನೈದು ಹದಿನಾರು ರೂಪಾಯಿ ಇದೆ ಸರ್ ಗೌರ್ಮೆಂಟ್ ಗೊಬ್ಬರ ಒಂದು ಚೀಲಕ್ಕೆ, ಅದಕ್ಕಿಂತ ಏನು ಕಡಿಯಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ಚೀಲ ತಂದ್ರೆ ನಿಮ್ಗೆ ಮೂರು ಸಮ ಅದಕ್ಕಿಂತ ಡಬಲ್ ಆಯ್ತು ರೊಕ್ಕ.
ಹ್ಞೂ ಹ್ಞೂ ಹ್ಞೂ
ಅದು ಮೂರು ದಿವ್ಸದ್ದು, ಇದು ಆರು ತಿಂಗಳು ಮೇಂಟೈನ್ ಆಗುತ್ತಲ್ಲ ಅನ್ನೋ ನಂಬಿಕೆ ಐತೆ.
ನೀವು ಸಿಕ್ಸ್ ಮಂತ್ಸಿಂದನೂ ಗ್ರೀನಿಶ್ ಇದೇ ಥರ ಗ್ರೀನಿಶ್.
ಹಿಂಗಾಯ್ತು ಸರ್ ಅದು.
ಹ್ಞೂ
ಯಾ ನೂ ಅವಾಗ ಫೋಟೋ ಹೊಡ್ಕೊಂಡು ಹೋಗಿದ್ರೆ ಹಿಂಗೆ ಇರ್ಬೇಕಿತ್ತು, ಈಗ ಹಿಂಗಾಯ್ತು ಸರ್.
ಹ್ಞೂ ಹ್ಞೂ ಸರ್, ಇದನ್ನು ನೀವು ರೈತರಿಗೆ ಬಳ್ಸೋಕೆ ಸಜೆಷನ್ ಮಾಡ್ತೀರಾ?
ಹ್ಞೂ ಮಾಡ್ಬೋದು ಸರ್. ಈಗ ಮಾಡಿ ನೋಡಿ ನಾವು ಹೇಳ್ತೀನಿ ಸರ್, ಅವ್ರು ಮಾಡಿ ನೋಡೋದು ಭಾರಿ ಬೆಸ್ಟ್. ಹಾಂ ನಾವು ಹೇಳಿದ ಏನಾಗತ್ತೆ, ಹೇಳಿದಾರ ಹಂಗಾಗತ್ತೆ.
ಮಾಡಿ ನೋಡಿದರೆ. ಹ್ಞೂ
ಅವರು ಮಾಡಿ ನೋಡ್ಬೇಕು, ಮಾಡಿ ನೋಡಿ ಗಿಡ ಚೆನ್ನಾಗಿ ಬಂದ್ರೆ ಗೊತ್ತಾಗತ್ತೆ ಸರ್ ಅವ್ರಿಗೆ.
ಹ್ಞೂ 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 ಓಕೆ ಸೊ ತುಂಬ ಒಳ್ಳೇದು ಮಾಹಿತಿ ಕೊಟ್ಟಿದ್ರೆ ಧನ್ಯವಾದಗಳು sir.
ಹಾಕ್ಬೋದು, ಏನು ತೊಂದರೆ ಇಲ್ಲ. Thank you sir.
Thank you thank you so much.